ಈ ದಿನ ನಾವು ರಾಷ್ಟ್ರಾದ್ಯಂತ ನ್ಯಾಷನಲ್ ಡಿವರ್ಮಿಂಗ್ ಡೇ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ನಾವು ಮಕ್ಕಳನ್ನ ಜಂತುಹುಳಗಳ ಕಾಟದಿಂದ ತಪ್ಪಿಸುವುದು, ಮಕ್ಕಳಲ್ಲಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ನಾವು ಯಾವುದೇ ವಿಧವಾದಂತಹ ಅಡ್ಡಿಯಾಗುವಂತಹ ದೈಹಿಕವಾದಂತಹ ಬೆಳವಣಿಗೆ ಇರ್ಬೋದು, ಮಾನಸಿಕ ಬೆಳವಣಿಗೆ ಇರ್ಬೋದು, ಮಕ್ಕಳಲ್ಲಿ ಕುಂಠಿತ ಬೆಳವಣಿಗೆ ಕಾರಣವಾಗುವಂತಹ ಜಂತುಹುಳುಗಳನ್ನ ನಾವು ನಿರ್ಮಾಣ ಮಾಡುವುದು ನಮ್ಮ ಮುಖ್ಯ ಉದ್ದೇಶ. ಆ ಕಾರಣಕ್ಕೆ ನಾವು 1ರಿಂದ 19 ವರ್ಷದ ಎಲ್ಲಾ ಮಕ್ಕಳಿಗೂ ಸಹ ಪ್ರತಿ 6 ತಿಂಗಳಿಗೆ ಒಂದರಂತೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೀವಿ ಇಡೀ ರಾಜ್ಯಾದ್ಯಂತ. ಫೆಬ್ರವರಿ 10 ಹಾಗೂ ಆಗಸ್ಟ್ ತಿಂಗಳಲ್ಲಿ ಈ ಕಾರ್ಯಕ್ರಮ ಪ್ರತಿ 6 ತಿಂಗಳೊಂದ್ಸರಿ ನಡೆಯುತ್ತೆ. ಅನಿಮಿಯಾ ಮುಕ್ತ ಭಾರತವನ್ನು ಮಾಡಬೇಕಾದ್ರೆ ಈ ಕಾರ್ಯಕ್ರಮ ಮಾದರಿಯಾಗಿದೆ. ನಮ್ಮಲ್ಲಿ ಮಕ್ಕಳಲ್ಲಿ ರಕ್ತಹೀನತೆ ಇರ್ಬೋದು, ಅಪೌಷ್ಟಿಕತೆ, ಕುಂಠಿತ ಬೆಳವಣಿಗೆ, ಇವುಗಳೆಲ್ಲದಕ್ಕೂ ಮೂಲ ಕಾರಣ ಜಂತು ಹುಳುಗಳು. ನಮ್ಮ ಈ ವರ್ಷದ ಘೋಷವಾಕ್ಯ ಕ್ರಿಮಿ ಮುಕ್ತ ಭಾರತವನ್ನ ಮಾಡಬೇಕು. ಜಂತು ಹುಳುಗಳ ಮುಕ್ತ ಭಾರತವನ್ನಾಗಿ ಮಾಡಬೇಕಾದ್ರೆ ಪ್ರತಿಯೊಂದು ಮಗುವಿಗೂ ಸಹ ನಾವು ಈ ಜಂತುಹುಳ ನಿರ್ಮೂಲನಾ ಮಾತ್ರೆಗಳನ್ನು ಕೊಟ್ಟು ಆ ಮಕ್ಕಳನ್ನ ನಾವು ರಕ್ಷಣೆ ಮಾಡುವುದು ನಮ್ಮ ಎಲ್ಲರ ಕರ್ತವ್ಯ ಹಾಗೂ ಎಲ್ಲರ ಸಹಕಾರನೂ ಹೌದು. ಈ ಕಾರ್ಯಕ್ರಮದಲ್ಲಿ ಜಂತು ಹುಳುಗಳು ಹೇಗೆ ನಮಗೆ ಗೊತ್ತಿಲ್ಲದೆ ನಮ್ಮ ಶರೀರವನ್ನು ಸೇರುತ್ತೆ ಅಂತಂದ್ರೆ, ನಾವು ಸಾಯಿಲ್ ಟ್ರಾನ್ಸ್ಮಿಟೆಡ್ ಹೆಲ್ಮೆಂತಿಸ್ ಅಂತ ಕರಿತೀವಿ. ಪರಿಸರದ ಮುಖಾಂತರ, ಮಣ್ಣಿನ ಮುಖಾಂತರ ಇವು ಟ್ರಾನ್ಸ್ಫರ್ ಆಗ್ತಕ್ಕಂಥ ಜಂತು ಹುಳುಗಳು. ಶುದ್ಧವಾದಂತಹ ಕೈಗಳು ಇದ್ದಾಗ ನಮಗೆ 50 ಭಾಗದಷ್ಟು ಕಾಯಿಲೆಗಳು ಹರಡೋದಿಲ್ಲ. ಹಾಗಾಗಿ ಈ ಜಂತು ಹುಳುಗಳು ಅಶುದ್ಧವಾದಂತಹ ನೀರನ್ನು ಸೇವನೆ ಮಾಡೋದು, ಅಶುದ್ಧವಾದಂತಹ ಆಹಾರ, ಅಶುದ್ಧವಾದಂತಹ ಕೈಗಳು, ತರಕಾರಿಗಳು ಮತ್ತು ಹಣ್ಣುಗಳನ್ನ ತೊಳೆಯದೆ ಸೇವನೆ ಮಾಡಿದಾಗ, ಶೌಚಾಲಯದ ಸದುಪಯೋಗ ಮಾಡಿಕೊಳ್ಳದೆ ಇದ್ದಾಗ ಹಾಗೂ ಸುತ್ತಮುತ್ತಲ ಪರಿಸರ ಅಸ್ವಚ್ಛತೆ ಇದ್ದಾಗ, ನಡಿಗೆಯಲ್ಲಿ ನಾವು ಬೇರ್ ಫುಟ್ ಬರೀ ಕಾಲಲ್ಲಿ ನಡೆಯುವಂತ ಸಂದರ್ಭದಲ್ಲಿ ನಮ್ಮ ಕೈಗಳನ್ನ ತೊಳೆ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಸ್ ಏನಿದೆ ಆ ಟೆಕ್ನಿಕ್ಸ್ ಅನ್ನ ನಾವು ಸರಿಯಾಗಿ ಫಾಲೋ ಅಪ್ ಮಾಡದೇ ಇದ್ದಾಗ ನಮ್ಮಲ್ಲಿ ಜಂತು ಹುಳುಗಳ ಕಾಟ ನಮಗೆ ಗೊತ್ತಿಲ್ಲದೆ, ನಮಗೆ ಅರಿವಿಲ್ಲದೆ ನಮ್ಮ ಕೈಗಳ ಮುಖಾಂತರ ನಮ್ಮ ಬಾಯಿ ಮತ್ತು ಹೊಟ್ಟೆ ಸೇರ್ತಾ ಇದೆ. ಇದು ಸಣ್ಣ ಕರುಳಿನಲ್ಲಿ ಮೊಟ್ಟೆ ಮತ್ತೆ ಮರಿ ಮಾಡಿ ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ಉಂಟು ಮಾಡುತ್ತೆ. ಮಕ್ಕಳಲ್ಲಿ ಏನು ಪೌಷ್ಟಿಕಾಂಶವನ್ನು ಹೀರಿಕೊಳ್ಳುವಂತಹ ಶಕ್ತಿಯನ್ನ ಈ ಹುಳುಗಳು ಹೀರಿಕೊಂಡು ಅವು ಬೆಳವಣಿಗೆ ಆಗುತ್ತೆ. ಆಗ ಮಕ್ಕಳಲ್ಲಿ ಸುಸ್ತಾಗೋದು, ನಿಶಕ್ತಿ ಆಗ್ತಕ್ಕಂಥದ್ದು, ಅವರಲ್ಲಿ ಆಸಕ್ತಿ ಇರೋದಿಲ್ಲ, ವಿದ್ಯೆ ಕಲಿಯೋದಕ್ಕೆ ಅವ್ರಿಗೆ ತಡೆ ಆಗ್ತಾ ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ, ರಕ್ತಹೀನತೆ ಆಗ್ತಾ ಇರುತ್ತೆ, ಓದೋದಕ್ಕೆ ಇಲ್ಲಿ ಬರೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಮಕ್ಕಳಲ್ಲಿ ನಾವು ತುಂಬಾ ವಿಧವಾದಂತಹ ಈ ಒಂದು ಗಿಡ್ಡಿನೆಸ್ ಇರ್ಬೋದು, ಮತ್ತೆ ಲೇಸಿನೆಸ್ ಇರ್ಬೋದು, ವಾಂತಿ ಬರುತ್ತೆ ಅಂತ ಹೇಳೋದು, ಹೊಟ್ಟೆ ನೋವು ಅಂತ ಹೇಳೋದು, ಪದೇ ಪದೇ ಮಗು ಇರಿಟೇಷನ್ ಗುರಿ ಆಗ್ತಾ ಇರುತ್ತೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಈ ಒಂದು ಜಂತು ಹುಳುಗಳು. ಹಾಗಾಗಿ ನಾವು ಮಕ್ಕಳಲ್ಲಿ ಈ ಒಂದು ಜಾಗೃತಿ ಮೂಡಿಸುವಂತಹ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿ 16ನೇ ತಾರೀಕು ಮಾಪ್ ಅಪ್ ಡೇ ಅನ್ನ ಮಾಡ್ತೀವಿ. ಯಾವ ಮಗು ಸಹ ಶಾಲೆಯಿಂದ ಶಾಲೆಗೆ ಬರುವಂತ ಮಗು ಆಗ್ಬೋದು, ಅಥವಾ ಶಾಲೆ ಬಿಟ್ಟ ಮಗು ಆಗ್ಬೋದು, ಅಥವಾ ಶಾಲೆಯಿಂದ ಹೊರಗುಳಿದಂತ ಮಗು ಆಗ್ಬೋದು. ಅಂಗನವಾಡಿಗಳಲ್ಲಿ ಮತ್ತೆ ನಮ್ಮ ಶಾಲೆಗಳಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಪ್ರೈವೇಟ್ ಎಲ್ಲಾ ಶಾಲೆ ಮಕ್ಕಳಿಗೂ ಸಹ ನಮ್ಮ ಟಾರ್ಗೆಟ್ ಅನ್ನ ನಾವು ಇವತ್ತು ಅಚೀವ್ ಮಾಡೋದಕ್ಕೆ ಹೊರಟಿದ್ದೀವಿ.
ನಮ್ಮ ದೇಶದಲ್ಲಿ ಈ ಅನೇಕ ಕಾರ್ಯಕ್ರಮದಲ್ಲಿ ಇದೊಂದು ಕಾರ್ಯಕ್ರಮ ನಾವು ಮಾಡ್ತಾ ಇರೋದು ಇವತ್ತು. ಇದು 2015ರಿಂದ ಇದು ಸ್ಟಾರ್ಟ್ ಆಗಿದೆ ಈ ಪ್ರೋಗ್ರಾಮ್. 2015, 10 ವರ್ಷ ಆಯ್ತು. ಇವಾಗ 10 ವರ್ಷದಲ್ಲಿ ಫಸ್ಟ್ ನಾವು ವರ್ಷಕ್ಕೆ ಒಂದ್ಸಲ ಮಾಡ್ತಾ ಇದ್ವಿ, ಇವಾಗ ಎರಡು ಸತಿ ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ವಿ. ಫೆಬ್ರವರಿ 10ನೇ ತಾರೀಕು ಒಂದು, ಮತ್ತೆ ಆಗಸ್ಟ್ ತಿಂಗಳಲ್ಲಿ ಒಂದು ಡೇಟಲ್ಲಿ ನಾವು ಮಾಡ್ತೀವಿ. ಯಾಕಂದ್ರೆ ಈ ಟ್ಯಾಬ್ಲೆಟ್ಸ್ ನಾವು ಎರಡು ಸತಿ ಕೊಡಬೇಕು ಮಕ್ಕಳಿಗೆ, 6 ತಿಂಗಳಿಗೆ ಒಂದ್ಸಲ. ಸೊ ಟೂ ಟೈಮ್ಸ್ ಕೊಡೋದ್ರಲ್ಲಿ ಇದರಲ್ಲಿ ಎಫೆಕ್ಟ್ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಕರೆಕ್ಟಾಗಿ ಅದು ಈ ಟ್ಯಾಬ್ಲೆಟ್ ನಾವು ಸೇವಿಸಿದ್ರೆ ಮತ್ತೆ ಈ ವರ್ಮ್ಸ್ ಡಿವರ್ಮಿಂಗ್ ಪಾಲಿಸಿ ನಮ್ದು ಏನಿದೆಯೋ ಅದರಿಂದ ನಾವು 100% ಎಫೆಕ್ಟಿವ್ ಆಗಿ ಗೇನ್ ಆಗುತ್ತೀವಿ ಅಂತ ಈ ಕಾರ್ಯಕ್ರಮ ಒಂದು ವರ್ಷದಲ್ಲಿ ಎರಡು ಸತಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಏನಕ್ಕೆ ಅಂದ್ರೆ, ಈ ಸ್ಕೂಲ್ ಮಕ್ಕಳಿಗೆ ಈ ಮಾಹಿತಿ ಮೇನ್ ಮಕ್ಕಳು 1 ವರ್ಷ ಮಕ್ಕಳಿಂದ 19 ವರ್ಷ ಮಕ್ಕಳಿಗೆ ಈ ಮಾಹಿತಿನ ಮೂಡಿಸ್ಬೇಕು ಅಂತ ನಾವು ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಿಲೋ 2 ಇಯರ್ಸ್, 2ನೇ ವರ್ಷ ಕೆಳಗಡೆ ಇರೋ ಮಕ್ಕಳನ್ನ ನಾವು 200 mg tablet ಕೊಡ್ತೀವಿ. ಬಟ್ 2 ವರ್ಷ ನಂತರ 19 ವರ್ಷವರೆಗೂ 400 mg ಟ್ಯಾಬ್ಲೆಟ್ನ ನಾವು ನುಂಗಿಸ್ತಾ ಇರ್ತೀವಿ. ಎಲ್ಲ ಕಡೆನೂ ಅಷ್ಟೇ. ಇದರಲ್ಲಿ ಕೆಲವು ಇದು ಇದೆ, ಪಾಯಿಂಟ್ಸ್ ಇದೆ. ಎಲ್ಲಾ ಮಕ್ಳಿಗೂ ನಾವು ಕೊಡಬೇಕು ಅಂತ ಟ್ರೈ ಮಾಡಬೇಕು. 100% ಎಫಿಷಿಯನ್ಸಿ ಇರಬೇಕು. ಯಾಕಂದ್ರೆ ಎಲ್ಲಾ ಮಕ್ಕಳು ಸ್ಕೂಲಲ್ಲಿ ಇಲ್ಲ ಅಂಗನವಾಡಿಯಲ್ಲಿ ಸಿಗ್ತಾರೆ ನಮ್ಮನ್ನ, ನಾವು ಮಿಸ್ ಮಾಡೋಕ್ಕಾಗಲ್ಲ. ವೆದರ್ ನಮ್ದು ಏನು ಫೈಟ್ ಇದೆ ಅಂದ್ರೆ, ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಈ ಕಾರ್ಯಕ್ರಮವನ್ನು ಮುಟ್ಸೋದು ಮತ್ತೆ ಅಲ್ಲಿವರೆಗೂ ಮಾಹಿತಿ ತಲುಪಿಸೋದು ಈ ಒಂದು ಇಂಪಾರ್ಟೆಂಟ್ ಒಂದು ಚಾಲೆಂಜ್ ತರ ನಮ್ಗೆ. ನಮ್ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮಕ್ಕಳು ಸಿಗ್ತಾರೆ, ಒಂದು 50% ಮಕ್ಕಳು. ಇನ್ನ ಒಂದು 50% ಮಕ್ಕಳು ಪ್ರೈವೇಟ್ ಶಾಲೆಗಳಲ್ಲಿ, ಅಲ್ಲಿನೂ ನಾವು ಈ ಮಾಹಿತಿಯನ್ನು ಎಲ್ಲರಿಗೂ ಕೊಟ್ಟಿದ್ದೀವಿ. ಅವ್ರಿಗೂ ಈ ಪ್ರೋಗ್ರಾಮ್ ಬಗ್ಗೆ ಮಾಹಿತಿ ಕೊಟ್ಟು ಅವರೂ ಈ ಮಾತ್ರೆಗಳನ್ನು ತಗೋಬೇಕು ಅಂತ ಅಲ್ಲಿನೂ ಸಪ್ಲೈಗೆ ನಾವು ಇದು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಕಾರ್ಯಕ್ರಮ ಏನಂದ್ರೆ, ಇದರಲ್ಲಿ ಏನು ಉದ್ದೇಶ ಇದ್ರೆ, ಹೆಂಗ್ ತಗೋಬೇಕು ಈ ಟ್ಯಾಬ್ಲೆಟ್ ಇಂಪಾರ್ಟೆಂಟ್ ಅದು. ನಾವು ನಮ್ಮ ಸ್ವಚ್ಛತೆ, ಕೈ ವಾಶ್ ಮಾಡ್ಕೊಳ್ಳೋದಿರ್ಲಿ, ಹ್ಯಾಂಡ್ ವಾಷಿಂಗು ಅದೆಲ್ಲ ನೀಟಾಗಿ ಇಟ್ಕೋಬೇಕು. ಊಟ ಮಾಡಕ್ ಮುಂಚೆ ಕೈ ವಾಶ್ ಮಾಡಿ ಊಟ ಮಾಡಬೇಕು. ಮತ್ತೆ ಈ ಟ್ಯಾಬ್ಲೆಟ್ ನಾವು ತಗೊಂಡ್ರೆ ಜಂತುಗಳು ಹೆಂಗ್ ಬರುತ್ತೆ ಅದು ಇಂಪಾರ್ಟೆಂಟು. ಯಾವ ಇದರಿಂದ ಸ್ಪ್ರೆಡ್ ಆಗುತ್ತೆ, ಮಣ್ಣಿಂದ ಮತ್ತೆ ಫುಡ್ ಆಹಾರದಿಂದನೂ ಬರುತ್ತೆ, ಕೆಲವು ಮಣ್ಣಿಂದನೂ ಬರುತ್ತೆ, ಕೆಲವು ನಾವು ನಮ್ಮ ನಡತೆಗಳಲ್ಲಿ ನಾವು ವಿತೌಟ್ ಸ್ಲಿಪ್ಪರ್ಸ್ ಶೂಸ್ ಇಂದ ನಡೆದ್ರೂ ಬರುತ್ತೆ. ಕೆಲವು ರೀತಿಗಳು ಇದೆ. ಬಟ್ ಅದರಲ್ಲಿ ನಾವು ಹೆಂಗ್ ಇದು ಮಾಡಬೇಕು, preventive work more important. Tablet ತಗೊಳಕ್ಕಿಂತ ನಾವು ಹೆಂಗೆ ಇದನ್ನ ಪ್ರಿವೆಂಟ್ ಮಾಡ್ಕೋಬೇಕು, ಇಂಥವೆಲ್ಲ ಗುಡ್ ಹ್ಯಾಂಡ್ ವಾಷಿಂಗ್ ಟೆಕ್ನಿಕ್ಕು ಮತ್ತೆ ಕ್ವಾಲಿಟಿ ಫುಡ್ ಯೂಸ್ ಮಾಡೋದು ಇರಲಿ. ಈಗ ನಾವು ಫುಡ್ ಪ್ರಿಪೇರ್ ಮಾಡ್ತೀವಿ ಅಂಗನವಾಡೀಸಲ್ಲಿ, ಸ್ಕೂಲಲ್ಲಿ. ಯಾರು ಈ ಫುಡ್ನ ಪ್ರಿಪೇರ್ ಮಾಡ್ತಾರೋ ಅವರು ಕೈ ವಾಶ್ ಮಾಡೋದು, ವೆಜಿಟೇಬಲ್ಸ್ ವಾಶ್ ಮಾಡೋದು ಇರಲಿ, ಬೇರೆ ಆಹಾರ ವಾಶ್ ಮಾಡೋದು, ಅದೆಲ್ಲ ನೀಟಾಗಿ ಮಾಡಬೇಕು. ಸೊ ಅದರಿಂದ ಏನಾಗುತ್ತೆ, ಇದು ವರ್ಮ್ ಸ್ಪ್ರೆಡ್ ಮಾಡೋದು ಸ್ಟಾಪ್ ಆಗುತ್ತೆ ಮ್ಯಾಕ್ಸಿಮಮ್. ಟ್ಯಾಬ್ಲೆಟ್ ತಗೊಳ್ಳೋಕ್ಕಿಂತ ಇದು ಇಂಪಾರ್ಟೆಂಟ್. ಫಸ್ಟ್ ಸ್ಟೆಪ್ಸ್ ಎಲ್ಲ ಇಂಪಾರ್ಟೆಂಟ್ ಇದೆ, ಮಕ್ಕಳೆಲ್ಲ ತಿಳ್ಕೋಬೇಕು. ಸೊ.